ಜೈ ರಾಮಕೃಷ್ಣ. ನಮಸ್ತೆ. ಯುಗಾವತಾರ ಶ್ರೀರಾಮಕೃಷ್ಣ ಗ್ರಂಥಾಧ್ಯಯನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಯೋಗ್ಯರಾದ ಬ್ರಾಹ್ಮಣರಿಗೆ ಅರ್ಚಕ ಸ್ಥಾನ ನೀಡಬೇಕೆಂದು ರಾಸಮಣಿಯೇನೋ ನಿರ್ಧರಿಸಿದಳು. ಆದರೆ ಸಂಪ್ರದಾಯ ಮತ್ತೆ ಅವಳ ಇಚ್ಛೆಗೆ ಅಡ್ಡಿ ಬಂದಿತು. ಸಂಪ್ರದಾಯ ಶರಣತೆಯ ಆ ದಿನಗಳಲ್ಲಿ ಸತ್ಕುಲ ಪ್ರಸೂತರೂ ಎನಿಸಿಕೊಂಡ ಬ್ರಾಹ್ಮಣರಾರೂ ಶೂದ್ರರು ಸ್ಥಾಪಿಸಿದ ದೇವದೇವಿಯರಿಗೆ ಪೂಜೆ ಮಾಡುವುದಿರಲಿ, ನಮಸ್ಕಾರವನ್ನೂ ಮಾಡುತ್ತಿರಲಿಲ್ಲ. ಹಾಗೆ ಪೂಜೆ ಮಾಡುವ ಬ್ರಾಹ್ಮಣರನ್ನು ಇತರರು ದೂರವೇ ಇಟ್ಟಿರುತ್ತಿದ್ದರು. ರಾಣಿ ರಾಸಮಣಿಯ ಕುಲ ಪುರೋಹಿತರಂಥವರನ್ನು ಇತರ ಬ್ರಾಹ್ಮಣರು ಶೂದ್ರರಂತೆಯೇ ಕಾಣುತ್ತಿದ್ದರು. ಬ್ರಾಹ್ಮಣರ ಪೈಕಿ ಇಂತಹ ಧೋರಣೆಯನ್ನು ಅನುಮೋದಿಸದಿದ್ದವರೂ ಕೂಡ ಬಹಿಷ್ಕಾರದ ಭಯದಿಂದಲಾದರೂ ಸುಮ್ಮನಿರಬೇಕಾಗುತ್ತಿತ್ತು. ಆದ್ದರಿಂದ ರಾಸಮಣಿಯಿಂದ ನಿರ್ಮಿತವಾದ ಈ ದೇವಾಲಯದಲ್ಲಿ ಅರ್ಚಕ ಸ್ಥಾನವನ್ನು ವಹಿಸಿಕೊಳ್ಳಲು ಯೋಗ್ಯರೂ ಸಮರ್ಥರೂ ಆದ ಬ್ರಾಹ್ಮಣರೊಬ್ಬರೂ ಮುಂದೆ ಬರಲಿಲ್ಲವೆಂದರೆ ಆಶ್ಚರ್ಯವೇನು? ಆದರೂ ರಾಣಿ ಹತಾಶಳಾಗಲಿಲ್ಲ. ಅರ್ಚಕರಿಗೆ ಅಧಿಕ ಸಂಬಳವನ್ನೂ ಭತ್ಯವನ್ನೂ ಕೊಡಲಾಗುವುದೆಂದು ಪ್ರಕಟಣೆ ನೀಡುತ್ತಾ ಹಲವಾರು ಸ್ಥಳಗಳಲ್ಲಿ ಸೂಕ್ತ ಅರ್ಚಕನನ್ನು ಅರಸುವ ಕಾರ್ಯವನ್ನು ಮುಂದುವರಿಸಿದಳು. ಕಾಮಾರಪುಕುರದ ಸಮೀಪದ ಗ್ರಾಮವಾದ ಸಿಹೋರಿನ ಮಹೇಶಚಂದ್ರ ಚಟರ್ಜಿ ಎಂಬುವನು ರಾಸಮಣಿಯ ಎಸ್ಟೇಟಿನಲ್ಲಿ ಕೆಲಸಕ್ಕಿದ್ದ. ದೇವಾಲಯದ ಕೆಲಸ ಕಾರ್ಯಗಳಿಗೆ ಬೇಕಾದ ಬ್ರಾಹ್ಮಣರನ್ನು ಹೊಂದಿಸಿಕೊಳ್ಳಲು ಕಷ್ಟವಾಗಿರುವುದನ್ನು ಇವನು ನೋಡಿದ. ತಾನೀಗ ಈ ದೆಸೆಯಲ್ಲಿ ರಾಣಿಗೆ ನೆರವಾದರೆ ತನಗೂ ನಾಲ್ಕು ಕಾಸು ಗಿಟ್ಟೀತೆಂಬ ಆಸೆಯಿಂದ ಅರ್ಚಕರನ್ನು ಒದಗಿಸಿಕೊಡುವ ಕೆಲಸ ಮಾಡಲು ಮುಂದಾದ. ಮೊದಲನೆಯದಾಗಿ ಕಾಳಿ ದೇವಾಲಯದ ಆವರಣದಲ್ಲೇ ನಿರ್ಮಿತವಾಗಿದ್ದ ರಾಧಾ ಗೋವಿಂದ ದೇವಾಲಯಕ್ಕೆ ತನ್ನ ಅಣ್ಣ ಕ್ಷೇತ್ರನಾಥ ಚಟರ್ಜಿಯನ್ನು ಅರ್ಚಕನನ್ನಾಗಿ ನೇಮಿಸಿದ. ಇದರಲ್ಲಿ ಅವನ ಎರಡು ಉದ್ದೇಶಗಳಿದ್ದವು. ಅರ್ಚಕ ಪದವಿಯಿಂದ ಹಣ ಸಂಪಾದಿಸುವುದು ಒಂದು, ತನ್ಮೂಲಕ ರಾಸಮಣಿಯ ದೇವಾಲಯಗಳಲ್ಲಿ ಕೆಲಸ ಮಾಡುವುದರಲ್ಲಿ ದೋಷವಿಲ್ಲ ಎಂದು ತೋರಿಸಿಕೊಟ್ಟು ಇತರ ಬಡ ಬ್ರಾಹ್ಮಣರಿಗೂ ಮೇಲ್ಪಂಕ್ತಿ ಹಾಕಿಕೊಡುವುದು ಮತ್ತೊಂದು. ಮಹೇಶನ ಈ ಉಪಾಯ ಕೆಲಸ ಮಾಡಿತು. ದೇವಾಲಯದ ಎಷ್ಟೋ ಕೆಲಸ ಕಾರ್ಯಗಳಿಗೆ ಬ್ರಾಹ್ಮಣರನ್ನು ಗೊತ್ತುಪಡಿಸುವ ಕಾರ್ಯ ಬಹಳವೇ ಸುಲಭವಾಯಿತು. ಆದರೆ ಎಷ್ಟು ಪ್ರಯತ್ನ ಪಟ್ಟರೂ ಕಾಳೀ ದೇವಾಲಯಕ್ಕೆ ಮಾತ್ರ ಯೋಗ್ಯನಾದ ಅರ್ಚಕನೊಬ್ಬ ಸಿಗದಿದ್ದಾಗ ಅವನಿಗೆ ಕಳವಳ ಪ್ರಾರಂಭವಾಯಿತು.
ಮಹೇಶನಿಗೆ ರಾಮಕುಮಾರನೂ ಪರಿಚಿತನೇ. ರಾಮಕುಮಾರನ ದೈವ ಶ್ರದ್ಧೆ ಸಾಧನೆಗಳಾಗಲಿ, ಅವನು ಸ್ವಯಂ ದೇವಿಯಿಂದ ಶಕ್ತಿ ಮಂತ್ರವನ್ನು ಪಡೆದುಕೊಂಡ ವಿಷಯವಾಗಲಿ ಮಹೇಶನಿಗೆ ತಿಳಿಯದ್ದೇನಲ್ಲ. ಇನ್ನು ರಾಮಕುಮಾರನ ಮನೆಯ ಆರ್ಥಿಕ ಪರಿಸ್ಥಿತಿ ಅಷ್ಟಕ್ಕಷ್ಟೇ ಎಂಬುದನ್ನೂ ಆತ ಬಲ್ಲ. ಆದ್ದರಿಂದ ಮೊದಲೇ ಒಮ್ಮೆ ಅವನಿಗೆ ರಾಮಕುಮಾರನ ಹೆಸರು ನೆನಪಿಗೆ ಬಂದಿತ್ತು. ಈತ ಅತ್ಯಂತ ಯೋಗ್ಯನಾದವನೆಂದು ಅವನು ಆಲೋಚಿಸಿದ್ದ. ಯೋಗ್ಯನೇನೋ ಸರಿಯೇ, ಆದರೆ ರಾಮಕುಮಾರ ಒಪ್ಪಬೇಕಲ್ಲ. ಶೂದ್ರಾದಿಗಳು ನಡೆಸಿದ ಹೋಮ ಹವನಗಳಲ್ಲಿ ಅವನೆಂದೂ ಭಾಗವಹಿಸುತ್ತಿರಲಿಲ್ಲ. ಕಲ್ಕತ್ತದ ದಿಗಂಬರ ಮಿತ್ರನೇ ಮೊದಲಾದ ಬ್ರಾಹ್ಮಣೇತರರ ಮನೆಗಳಲ್ಲಿ ಅವನು ಪೂಜೆ ಅರ್ಚನೆಗಳನ್ನು ನಡೆಸುತ್ತಿದ್ದನೇನೋ ನಿಜ. ಆದರೆ ರಾಸಮಣಿಯಂತಹ ಅಂಬಿಗರ ಕುಲಕ್ಕೆ ಸೇರಿದವಳು ಕಟ್ಟಿಸಿದ ದೇವಾಲಯದಲ್ಲಿ ಅರ್ಚಕನಾಗಿರಲು ಅವನು ಒಪ್ಪುವನೇ? ಹೀಗೆಲ್ಲ ಆಲೋಚಿಸಿ ಮಹೇಶ ಸುಮ್ಮನಾಗಿದ್ದ. ಆದರೆ ಪ್ರತಿಷ್ಠಾಪನೆಯ ದಿನ ಹತ್ತಿರ ಬಂದಂತೆ ಮಹೇಶನಿಗೆ ಬಿಸಿಯೇರಿತು. ಹೇಗಾದರಾಗಲಿ ಅವನನ್ನೊಮ್ಮೆ ಕೇಳಿ ನೋಡುವುದರಲ್ಲಿ ನಷ್ಟವೇನು ಎಂದು ಭಾವಿಸಿದ. ಆದರೆ ಅವನು ನೇರವಾಗಿ ರಾಮಕುಮಾರನ ಬಳಿಗೆ ಹೋಗಲಿಲ್ಲ. ಮೊದಲು ರಾಸಮಣಿಯಲ್ಲಿಗೆ ಹೋಗಿ ಎಲ್ಲವನ್ನೂ ತಿಳಿಸಿ ಒಂದು ಸಲಹೆ ಮಾಡಿದ. ಅಮ್ಮ, ಈಗ ನೀವೊಂದು ಉಪಾಯ ಮಾಡುವುದೊಳ್ಳೆಯದು. ನಿಮಗೆ ರಾಮಕುಮಾರ ಭಟ್ಟಾಚಾರ್ಯರ ಹೆಸರು ತಿಳಿದೇ ಇದೆಯಲ್ಲ? ಅವರು ಬಹಳ ಯೋಗ್ಯರು, ಸಮರ್ಥರು. ಅವರನ್ನು ದೇವಿಯ ಪ್ರತಿಷ್ಠಾಪನಾ ಕಾರ್ಯವನ್ನು ನಡೆಸಿಕೊಡುವಂತೆ ಕೇಳಿಕೊಳ್ಳಿ. ಆಮೇಲೆ ಮೆಲ್ಲಗೆ ಅವರನ್ನೇ ಅರ್ಚಕ ಹುದ್ದೆಗೆ ನೇಮಿಸಿಕೊಳ್ಳುವ ಪ್ರಯತ್ನ ಮಾಡಬಹುದು. ರಾಮಕುಮಾರ ಭಟ್ಟಾಚಾರ್ಯರ ಹೆಸರು ಕೇಳಿಯೇ ರಾಸಮಣಿಗೆ ಬಹಳ ಸಂತೋಷವಾಯಿತು. ಅನ್ನ ನೈವೇದ್ಯದ ಬಗ್ಗೆ ಆತನ ಅಭಿಪ್ರಾಯದ ಚೀಟಿ ಬಂದಾಗಿನಿಂದಲೂ ರಾಣಿಗೆ ಆತನ ಸಾಮರ್ಥ್ಯ ಜ್ಞಾನಗಳ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಮೂಡಿತ್ತು. ಈಗ ಅಂತಹ ಯೋಗ್ಯ ವ್ಯಕ್ತಿಯನ್ನೇ ಅರ್ಚಕನನ್ನಾಗಿ ನಿಯಮಿಸುವ ಸಾಧ್ಯತೆ ತೋರಿದಾಗ ಆಕೆ ತುಂಬ ಉತ್ಸಾಹಿತಳಾದಳು. ಅತ್ಯಂತ ವಿನಯಪೂರಿತವಾದ ಭಾಷೆಯಲ್ಲಿ ಅವನಿಗೆ ಒಂದು ಪತ್ರ ಬರೆಸಿದಳು. ತಮ್ಮ ನಿರ್ದೇಶನದ ಪ್ರಕಾರವೇ ಈಗ ನಾನು ಜಗನ್ಮಾತೆಯ ಪ್ರತಿಷ್ಠಾಪನೆಗೆ ಅನುವಾಗಿದ್ದೇನೆ. ಬರುವ ಸ್ನಾನಯಾತ್ರೆಯೆಂದು, ಅಂದರೆ ಜ್ಯೇಷ್ಠ ಮಾಸದ ಹುಣ್ಣಿಮೆಯಂದು ಪುರಿ ಕ್ಷೇತ್ರದಲ್ಲಿ ಶ್ರೀ ಜಗನ್ನಾಥ ಸ್ವಾಮಿಗೆ ಸ್ನಾನ ಮಾಡಿಸುವ ಸಂಪ್ರದಾಯವಿದೆ. ಈ ಉತ್ಸವಕ್ಕೆ ಸ್ನಾನಯಾತ್ರೆ ಎಂದು ಹೆಸರಾಗಿದೆ. ಒಂದು ಶುಭ ಲಗ್ನದಲ್ಲಿ ಈ ಮಹಾಕಾರ್ಯವು ಜರುಗಲು ಸಕಲ ಸಿದ್ಧತೆಗಳೂ ನಡೆದಿವೆ. ರಾಧಾ ಗೋವಿಂದ ಸ್ವಾಮಿಯ ಪೂಜೆಗೈಯಲು ನಮಗೊಬ್ಬ ಅರ್ಚಕರು ದೊರಕಿದ್ದಾರೆ. ಆದರೆ ಕಾಳಿಮಾತೆಯ ಅರ್ಚನೆಯ ಹೊಣೆ ಹೊತ್ತು ತನ್ಮೂಲಕ ಆಕೆಯ ಪ್ರತಿಷ್ಠಾಪನೆಯಲ್ಲಿ ನನಗೆ ನೆರವಾಗಲು ಯೋಗ್ಯ ವಿಪ್ರರಾರೂ ಮುಂದೆ ಬರುತ್ತಿಲ್ಲ. ಆದ್ದರಿಂದ ತಾವು ದಯವಿಟ್ಟು ತಮಗೆ ಸರಿಕಂಡ ಯಾವುದಾದರೊಂದು ವ್ಯವಸ್ಥೆ ಮಾಡಿ ನನ್ನನ್ನು ಈ ಸಂದಿಗ್ಧದಿಂದ ಪಾರು ಮಾಡಬೇಕು.
ಯಾರೆಂದರೆ ಅವರನ್ನು ಅರ್ಚಕರನ್ನಾಗಿ ನಿಯಮಿಸುವುದು ಸಾಧ್ಯವೂ ಇಲ್ಲ, ಸಾಧುವೂ ಅಲ್ಲ ಎಂಬ ವಿಚಾರವನ್ನು ವಿದ್ವಾಂಸರೂ ಶಾಸ್ತ್ರ ಪರಿಣಿತರೂ ಆದ ತಮಗೆ ನಾನು ತಿಳಿಸಬೇಕಾಗಿಯೇ ಇಲ್ಲ. ಈ ಪತ್ರವನ್ನು ಹೊತ್ತು ಮಹೇಶಚಂದ್ರ ತಾನೇ ರಾಮಕುಮಾರನಲ್ಲಿಗೆ ಬಂದ. ಈಗ ಒದಗಿರುವ ಇಕ್ಕಟ್ಟಿನ ಪರಿಸ್ಥಿತಿಯನ್ನು ಆತನಿಗೆ ಅನೇಕ ಬಗೆಯಾಗಿ ವಿವರಿಸಿದ. ರಾಣಿಯವರು ಆತನ ಬಗ್ಗೆ ವಿಶೇಷ ಅಭಿಮಾನ ಗೌರವ ತಾಳಿರುವ ವಿಷಯವನ್ನೂ ತಿಳಿಸಿ ಬೇರೆ ಯಾರಾದರೂ ವ್ಯಕ್ತಿ ದೊರಕುವವರೆಗಾದರೂ ಅರ್ಚಕನಾಗಿರಬೇಕೆಂದು ವಿನಂತಿಸಿಕೊಂಡ. ಹೀಗೆ ಸಜ್ಜನ ಮನ್ನಿತಳಾದ ರಾಣಿ ರಾಸಮಣಿಯೇ ಪತ್ರ ಕಳುಹಿಸಿದಾಗ ಮತ್ತು ಮಹೇಶಚಂದ್ರನೂ ವೈಯಕ್ತಿಕವಾಗಿ ವಿನಂತಿಸಿಕೊಂಡಾಗ ರಾಮಕುಮಾರ ಹೇಗೆ ಒಲ್ಲೆನೆಂದಾನು? ಅದಕ್ಕಿಂತ ಹೆಚ್ಚಾಗಿ ತಾನಲ್ಲಿಗೆ ಹೋಗದಿರುವುದರಿಂದಾಗಿ ಜಗನ್ಮಾತೆಯ ಪ್ರತಿಷ್ಠಾಪನಾ ಕಾರ್ಯವೇ ನಿಂತು ಹೋದರೆ? ಧರ್ಮಭೀರುವೂ ದೈವ ಭಕ್ತನೂ ಆದ ರಾಮಕುಮಾರ ಈ ಆಲೋಚನೆಯಿಂದಲೇ ಭಯಭರಿತನಾದ. ಆದ್ದರಿಂದ ಅವನು ರಾಸಮಣಿಯ ವಿನಂತಿಗೆ ಕೂಡಲೇ ಸಮ್ಮತಿ ನೀಡಿದ. ಈಗ ರಾಸಮಣಿಯ ಹರ್ಷಕ್ಕೆ ಪಾರವೇ ಇಲ್ಲ. ಮನಸ್ಸು ಮಾಡಿದ್ದರೆ ರಾಮಕುಮಾರ ಈ ಸಂದರ್ಭದಲ್ಲಿ ಚೆನ್ನಾಗಿ ದುಡ್ಡು ಮಾಡಬಹುದಾಗಿತ್ತು. ಆದರೆ ಅಂತಹ ದುರ್ಬ ದುರ್ಬುದ್ಧಿಯಾಗಲಿ ದುರಾಶೆಯಾಗಲಿ ಅವನಿಗೆ ಜನ್ಮತಃ ಇರಲಿಲ್ಲ, ಈಗ ಬರಲೂ ಇಲ್ಲ. ಆದರೆ ತಾತ್ಕಾಲಿಕವಾಗಿ ಮಾತ್ರ ಅರ್ಚಕ ಸ್ಥಾನವನ್ನು ವಹಿಸಿಕೊಳ್ಳುವುದೆಂದು ಎಣಿಸಿ ದಕ್ಷಿಣೇಶ್ವರಕ್ಕೆ ಹೋದ ರಾಮಕುಮಾರ ತನ್ನ ಜೀವನ ಪರ್ಯಂತ ಅಲ್ಲಿ ಉಳಿದುಕೊಳ್ಳಬೇಕಾಯಿತು. ಮನುಷ್ಯ ಎಷ್ಟೇ ಬುದ್ಧಿವಂತನಾದರೂ ಅವನ ಸಕಲ ಕಾರ್ಯಗಳ ಹಿನ್ನೆಲೆಯಲ್ಲಿ ದೈವೇಚ್ಛೆ ಎಂಬುದೊಂದು ಇದ್ದೇ ಇದೆ. ಅದರಲ್ಲೂ ಆದ್ಯಾಶಕ್ತಿಯ ಭಕ್ತನಾದ ರಾಮಕುಮಾರನ ವಿಷಯದಲ್ಲಂತೂ ದೈವೀ ಶಕ್ತಿಯೇ ಕಾರ್ಯನಿರತವಾಗಿದೆ. ಅವನು ನಿಮಿತ್ತ ಮಾತ್ರ. ಈ ಸತ್ಯವನ್ನು ನಾವು ಹೆಜ್ಜೆ ಹೆಜ್ಜೆಗೂ ಕಾಣಲಿದ್ದೇವೆ. ಧನ್ಯವಾದಗಳು. ಇಂದಿಗೆ ಅಧ್ಯಾಯ ಹತ್ತೊಂಬತ್ತು ಸಂಪೂರ್ಣವಾಯಿತು. ಮುಂದಿನ ಸಂಚಿಕೆಯಲ್ಲಿ ಹೊಸ ಅಧ್ಯಾಯವನ್ನ ಪ್ರಾರಂಭಿಸೋಣ. ಜೈ ಶ್ರೀಮಾತಾ.